ಬಟ್ ಅವ್ರನ್ನ ಏಟ್ರಿಯಾ ಹೋಟ್ಲ್ ಹತ್ರ ತಡೆಯುವಂಥ ಕೆಲಸ ಆಗಿದೆ. ರ್ಯಾಲಿಗೆ ಏನಾದ್ರು ಹೋಗ್ತಾರೆ?
ಅದಕ್ಕೋಸ್ಕರನೇ ಹೋಗ್ತಾ ಇರೋದು. ಇದು ನಮ್ಮ ಬಜೆಟ್ ಬಗ್ಗೆ ಒಂದು ಪ್ರೆಸ್ ಮೀಟ್ ಮಾಡಬೇಕಾಗಿರೋ ಉದ್ದೇಶದಿಂದ ಅಲ್ಲಿಂದ ಇಲ್ಲಿಗೆ ಬಂದಿರೋದು. ಅಲ್ಲೂ ಸಹ ನಾವು ಕಾಯ್ತಾ ಇದ್ವಿ, ರಾಜ್ಯಾಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರು ಸಹ ಬಂದಿದ್ದಾರೆ. ಅಲ್ಲಿ ಏಟ್ರಿಯಾ ಪಕ್ಕ, ಹೋಟೆಲ್ ಪಕ್ಕ ಅದೇನೋ ಅಡ ಇಟ್ಟಿದ್ದಾರೆ ಅಂತ ನಮಗೆ ಮಾಹಿತಿ ಬಂದಿದೆ. ಅವ್ರು ಬಂದಿದ ತಕ್ಷಣ ನಾವು ಕೂಡ ಅಲ್ಲಿ ಏನು ನಿರ್ದೇಶನ ಮೇರೆಗೆ ನಾವು ಹೋಗ್ತೀವಿ. ಆದರೆ ಇಲ್ಲಿ ತಕ್ಷಣವೇ ನಮ್ಮ ಮಂಗಳೂರಲ್ಲಿ ನಿನ್ನೆ ಕಾರ್ಯಕ್ರಮ ಇತ್ತು, ಅದು ಬೆಳಗ್ಗೆ ಮಂಗಳೂರಿಂದ ಹೊರಟು ಇವತ್ತು ಬಂದಿದ್ದೀವಿ, ನೇರ ಇಲ್ಲಿಗೆ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ.
ರ್ಯಾಲಿಗೆ ನಿಮ್ಮ ಬೆಂಬಲ ಇದೆ?
100ಕ್ಕೆ 100 ಇದ್ದೇ ಇದೆ.
ಅಲ್ಲ, ಸರ್ಕಾರ 144 ಸೆಕ್ಷನ್ ಹಾಕಿದೆ. ಯಾರು ಎರಡೂ ಕಡೆ ಗುಂಪುಗಳಿಗೂ 144 ಸೆಕ್ಷನ್ ಅನುಮತಿ ಕೊಟ್ಟಿಲ್ಲ.
BNS.
ಅವ್ರ ತಂತ್ರಗಾರಿಕೆ ಅವ್ರು ಮಾಡ್ಕೋತಾರೆ, ನಾವು ನಮ್ಮ ಕೆಲಸವನ್ನು ಮಾಡ್ಕೋತೀವಿ ಅಷ್ಟೆ.
ಅಲ್ಲ, ಕಾನೂನು ವೈಲೇಟ್ ಮಾಡ್ದಂಗಲ್ಲ ಸರ್, ನಿಷೇಧಾಜ್ಞೆ ಉಲ್ಲಂಘನೆ ಆದ್ರೆ.
ಕಾನೂನು ವೈಲೇಟ್ ಮಾಡಿದ ಮೂಲ ಯಾರು? ಪೊಲೀಸರ ಬಗ್ಗೆ ಅವರ ರಕ್ಷಣೆಗಾಗಿ ಯಾರು ನಿಲ್ಕೋಬೇಕಾಗಿದೆ? ನಾವು ಜವಾಬ್ದಾರಿಯುತ ಒಂದು ವಿರೋಧ ಪಕ್ಷ ಆಗಿ ನಮ್ಮ ಕೆಲಸ ನಾವು ಮಾಡಬೇಕಾಗಿದೆ.
ಅಲ್ಲ, ಇಬ್ಬರಿಗೂ ಅನುಮತಿ ಕೊಟ್ಟಿಲ್ಲ, ಹಾಗಾಗಿ ನೀವು ಮಾಡ್ತೀನಿ ಅಂತ
ನಮ್ಮ ಕೆಲಸ ನಾವು ಮಾಡಬೇಕು.
ಪೊಲೀಸವರೇ ತಡೀತಾ ಇದ್ದಾರಂತೆ.
ಸತ್ಯ ಅದು, ಅವ್ರ ಆಡಳಿತ ಅವ್ರ ಕೈಯಲ್ಲಿದೆ. ಆದರೆ ಹಿಂದೆ ನಡೆದಿದ್ದ ಘಟನೆ ಎಲ್ಲರೂ ಅದರ ಮಾಹಿತಿ ಇದ್ದೇ ಇದೆ. ಸೊ ನಾವು ನಮ್ಮ ಕೆಲಸ ಮಾಡಬೇಕಾಗಿದೆ. ಪೊಲೀಸರ ರಕ್ಷಣೆಗೋಸ್ಕರ ನಾವು ಇದ್ದೇ ಇರಬೇಕಾಗಿದೆ.
ಪೊಲೀಸ್ದವ್ರಿಗೆ ರಕ್ಷಣೆ ಕೊಟ್ಟರೆ ಇವತ್ತು ರಸ್ತೆಯಲ್ಲಿ ಕಲ್ಲು ಹೊಡೆದವ್ರೆ, ನಾಳೆ ಪೊಲೀಸರ ಮನೆಗೆ ನುಗ್ತಾರೆ. ಎಚ್ಚರಿಕೆಯಲ್ಲಿರೋ ಕೇಳಿ, ಪೊಲೀಸರ ಮನೆಗೆ ನುಗ್ತಾರೆ ಆಮೇಲೆ.
ಇಲ್ಲಿ ಒಂದೇ ಅಲ್ಲ, ಗೋಣಿಕೊಪ್ಪಲ್ಲೂ ಸಹ ಒಂದು ಪ್ರಕರಣ ನಡೆದಿದೆ.
ಎಚ್ಚರಿಕೆಯಲ್ಲಿರೋದು ಒಳ್ಳೇದು. ಕಲ್ಲು ಹೊಡೆದಿರೋದು
ಅಲ್ಲಿ Congress ಸಿನ ಯುವ ಮೋರ್ಚಾದ ಉಪಾಧ್ಯಕ್ಷರು ಸಹ ಒಂದು ಪೊಲೀಸ್ ಮೇಲೆ ಒಂದು ದಾಳಿ ಮಾಡಿದ್ದಾರೆ. ಅವ್ರ ಬಗ್ಗೆನೂ ಏನೂ ಕ್ರಮ ತಗೊಂಡಿಲ್ಲ. ಇಂಥ ಖಾಕಿ ಏನು ಯೂನಿಫಾರ್ಮ್ ಇದೆ, ಅದ್ರ ಬಗ್ಗೆ ಸಾಮಾನ್ಯವಾಗಿ ಸಾಮಾನ್ಯರಿಗೆ ಒಂದು ಗೌರವ ಇರಬೇಕು, ಒಂದು ವಿಶ್ವಾಸ ಇರಬೇಕು.
ಕಮಿಷನ್ ಕಾರಕ್ಕೆ ಹೊಡೆದಿರೋದು.
ಈ ಕೀಡಿಗೇಡಿಗಳಿಗೆ ಅವರು ಭಯ ತುಂಬಿಸ್ಬೇಕು ಅಂತದ್ದು ಕೆಲಸ ಇದೆ. ಈಗ ಆಪೋಸಿಟ್ ಆಗ್ತಾ ಇದೆ. ಅವರ ರಕ್ಷಣೆಗಾಗಿ ನಾವೆಲ್ಲರೂ ನಿಂತ್ಕೊಂಡು ಪೊಲೀಸರ ಬಗ್ಗೆ ಒಂದು ಏನು ಅವರ ಒಂದು ಹಿತಕ್ಕಾಗಿ ನಾವೆಲ್ಲರೂ ಕೆಲಸ ಮಾಡಬೇಕಾಗಿದೆ. ಜವಾಬ್ದಾರಿಯುತ ಒಂದು ವಿರೋಧ ಪಕ್ಷ ಆಗಿ ನಾವು ಕೂಡ ಕೆಲಸ ಮಾಡಬೇಕಾಗಿರೋ ಸಮಯದಲ್ಲಿ ನಮಗೆ ರಕ್ಷಣೆ ಕೊಡಬೇಕಾಗಿರೋ ಕೆಲಸ ಆಗ್ತಾ ಇಲ್ಲ. ಈ ಕೀಡಿಗೇಡಿಗಳಿಗೆ ರಕ್ಷಣೆ ಕೊಡುವಂಥ ಕೆಲಸ ಆಗ್ತಾ ಇದೆ.